ನಮಸ್ಕಾರ ಸ್ನೇಹಿತರೆ, ಭಾರತ ತಂಡದ ಮೇಲೆ ಉಂಟಾದ ಮೋಸದ ಆರೋಪವನ್ನ ಕಂಡು ಎಲ್ಲರ ಬಾಯಿ ಮುಚ್ಚಿದರು ಎ ಬಿ ಡಿವಿಲಿಯರ್ಸ್. ಹೌದು ಸ್ನೇಹಿತರೆ, ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ಬಳಿಕವೂ ಕೂಡ Team India ದ ಮೇಲೆ ಮೋಸದ ಆರೋಪವನ್ನ ಮಾಡಲಾಗುತ್ತಿದೆ. ಬೌಂಡರಿ ಲೈನ್ನಲ್ಲಿ Suryakumar Yadav ಹಿಡಿದ ಅದ್ಭುತ ಕ್ಯಾಚ್ ಮೇಲೆ ಆಫ್ರಿಕಾದ ಮತ್ತು ಪಾಕಿಸ್ತಾನದ ದಿಗ್ಗಜ ಆಟಗಾರರು ದೊಡ್ಡ ದೊಡ್ಡ ಹೇಳಿಕೆಗಳನ್ನ ನೀಡುತ್ತಿದ್ದಾರೆ. ಆದರೆ ಇದೀಗ ಎ ಬಿ ಡಿವಿಲಿಯರ್ಸ್ ರವರು ಕೆಲವೊಂದಿಷ್ಟು ಸಾಕ್ಷಿಗಳನ್ನ ತೋರಿಸುವ ಮೂಲಕ ಎಲ್ಲರ ಬಾಯಿ ಮುಚ್ಚಿಸಿದ್ದಾರೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ ಸ್ನೇಹಿತರೆ. ಆದರೆ ಅದಕ್ಕಿಂತಲೂ ಮುನ್ನ Team India T twenty ವಿಶ್ವಕಪ್ ಗೆದ್ದಿರುವುದು ನಿಮಗೆ ಖುಷಿ ತಂದುಕೊಟ್ಟರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, Team India ಈ ಬಾರಿಯ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ತನ್ನ ಅದ್ಭುತ ಆಟವನ್ನು ಆಡುವ ಮೂಲಕ ಟ್ರೋಫಿಯನ್ನ ತನ್ನ ಹೆಸರಿಗೆ ಮಾಡಿಕೊಂಡಿತು. ಆದರೆ ಕೆಲವರಿಗೆ ಈ ಅದ್ಭುತ ಗೆಲುವು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ಕೆಲವು ಪಾಕಿಸ್ತಾನದ ಮತ್ತು ಸೌತ್ ಆಫ್ರಿಕಾದ ದಿಗ್ಗಜ ಆಟಗಾರರು Suryakumar Yadav ಅವರು ಹಿಡಿದ ಅತ್ಯುತ್ತಮ ಕ್ಯಾಚ್ನ ಬಗ್ಗೆ ಸಂಶಯ ವ್ಯಕ್ತಪಡಿಸುತ್ತಿದ್ದಾರೆ. ಸ್ನೇಹಿತರೆ, ಈ ಕುರಿತು ಮಾತನಾಡಿದ ಪಾಕ್ನ ದಿಗ್ಗಜ ಆಟಗಾರರಾದ Shoiab aktar ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಸೂರ್ಯ ಕ್ಯಾಚ್ ಹಿಡಿದಾಗ ಬೌಂಡರಿ ಲೈನ್ ಹಿಂದಕ್ಕೆ ಸರಿಸಲಾಗಿದೆ ಎಂದು Team India ದ ಮೇಲೆ ಮೋಸದ ಆರೋಪವನ್ನ Shoiab aktar ಮಾಡಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಆಫ್ರಿಕಾದ ದಿಗ್ಗಜ ಆಟಗಾರರಾದ ಗ್ರೇಮ್ ಸ್ಮಿತ್ ರವರು ಕೂಡ ಭಾರತ ತಂಡದ ಮೇಲೆ ಮೋಸದ ಆಟವನ್ನ ಆರೋಪಿಸಿದ್ದಾರೆ. ಸ್ನೇಹಿತರೆ, ಗ್ರೇಮ್ ಸ್ಮಿತ್ ರವರು ಈ ರೀತಿಯಾಗಿ ಹೇಳಿದ್ದಾರೆ. ನಮ್ಮ ತಂಡದ ಡೇವಿಡ್ ಮಿಲ್ಲರ್ ರವರು ಫೈನಲ್ ಪಂದ್ಯದಲ್ಲಿ ಔಟ್ ಆಗಿರಲಿಲ್ಲ, Suryakumar Yadav ಅವರು ಮೋಸದ ಕ್ಯಾಚ್ ಹಿಡಿದಿದ್ದಾರೆ ಎಂದು ಗ್ರೇಮ್ ಸ್ಮಿತ್ ರವರು ಭಾರತ ತಂಡದ ಮೇಲೆ ಮೋಸದ ಆಟದ ಆರೋಪವನ್ನ ಮಾಡಿದ್ದಾರೆ ಸ್ನೇಹಿತರೆ. ಆದರೆ ಇದೀಗ ಎ ಬಿ ಡಿವಿಲಿಯರ್ಸ್ ಅವರು ತೋರಿಸಿದ ಸಾಕ್ಷಿಗಳನ್ನ ನೋಡಿ ಎಲ್ಲರೂ ತಮ್ಮ ಬಾಯಿಗಳನ್ನ ಮುಚ್ಚಿಕೊಂಡಿದ್ದಾರೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಟಿ ಟ್ವೆಂಟಿ ವಿಶ್ವಕಪ್ನ ಫೈನಲ್ ಪಂದ್ಯದಲ್ಲಿ Suryakumar Yadav ಹಿಡಿದ ಅದ್ಭುತ ಕ್ಯಾಚ್ ಕುರಿತು ಮಾತನಾಡಿದ ಎ ಬಿ ಡಿವಿಲಿಯರ್ಸ್ ರವರು ಈ ರೀತಿಯಾಗಿ ಹೇಳಿದ್ದಾರೆ. ಟೀಮ್ ಇಂಡಿಯಾವು ಫೈನಲ್ ಪಂದ್ಯದಲ್ಲಿ ಉತ್ತಮ ದರ್ಜೆಯಾದ ಆಟವನ್ನ ಆಡಿದೆ, ಹೀಗಾಗಿ ಅವರು ಕಪ್ ಗೆದ್ದುಕೊಂಡಿದ್ದಾರೆ. ಆದರೆ ಸೂರ್ಯ ಕ್ಯಾಚ್ ಬೌಂಡರಿ ಲೈನ್ನಿಂದ ಆಚೆ ಹಿಡಿದಿದ್ದಾರೆ ಮತ್ತು ಇನ್ನಿತರ ಆರೋಪಗಳನ್ನ ಮಾಡುವುದು ಅರ್ಥಹೀನವಾದ ಆರೋಪಗಳಾಗಿವೆ ಎಂದು ಡಿವಿಲಿಯರ್ಸ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಸೂರ್ಯಕುಮಾರ್ ಹಿಡಿದ ಅದ್ಭುತ ಕ್ಯಾಚ್ ಅನ್ನ ಥರ್ಡ್ ಅಂಪೈರ್ ಕೂಡ ಮರುಪರಿಶೀಲಿಸಿದ್ದಾರೆ. ಆ ವೇಳೆ ಬೌಂಡರಿ ರೋಪ್ಗೆ ಸೂರ್ಯನ ಕಾಲು ತಾಗಿರಲೇ ಇಲ್ಲ ಎಂದು ಎ ಬಿ ಡಿವಿಲಿಯರ್ಸ್ ಹೇಳುವ ಮೂಲಕ ಪಾಕ್ನ ದಿಗ್ಗಜ ಆಟಗಾರರ ಬಾಯಿ ಮುಚ್ಚಿಸಿದ್ದಾರೆ. ಈ ಮೂಲಕ ಮೋಸದ ಆಟವನ್ನ ಭಾರತ ಆಡುತ್ತಿದೆ ಎಂದವರ ಬಾಯಿಯನ್ನ ಸರಿಯಾಗಿ ಮುಚ್ಚಿಸಿದ್ದಾರೆ ಸ್ನೇಹಿತರೆ. ಮತ್ತು ಮಾತು ಮುಂದುವರಿಸಿದ ಅವರು, ಭಾರತ ತಂಡವು ನ್ಯಾಯಯುತವಾಗಿ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದುಕೊಂಡಿದೆ, ಹೀಗಾಗಿ ಯಾರೂ ಕೂಡ ಈ ಕುರಿತು ಮಾತನಾಡಬೇಡಿ ಎಂದು ಡಿವಿಲಿಯರ್ಸ್ ಮನವಿ ಮಾಡಿದ್ದಾರೆ. ನೋಡಿದ್ರಲ್ಲ ಬಂಧುಗಳೇ, ಟಿ ಟ್ವೆಂಟಿ ವಿಶ್ವಕಪ್ನ ಫೈನಲ್ ಪಂದ್ಯದಲ್ಲಿ ಸೂರ್ಯ ಹಿಡಿದ ಕ್ಯಾಚ್ ಕುರಿತು ದಿಗ್ಗಜ ಆಟಗಾರರು ಏನೆಲ್ಲ ಹೇಳಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.